ಅಮ್ಮ, ಮಗುನ ನೋಡಬೇಕು ಅಂತ ಅನ್ಸತಿ, ಇನ್ನೂ ಯಾರೂ ಕರ್ಕೊಂಡ ಬರುವಾರಲ್ಲ. ಹೆಂಗೈತೆ ನನ್ನ ಮಗು? ಆರಾಮಾಯ್ತಲ್ಲ ಮತ್ತು? ಇಂಥ ಟೈಮ್ದಾಗ ನಾನು ಕಾಲು ಜಾರಿ ಬಿದ್ದು ನನ್ನ ಮಗುಗೆ ಏನಾದರೂ ಆಗ್ತದೇನೋ ಅಂತ ನನಗೆ ತುಂಬಾ ಭಯ ಆಗಿತ್ತು. ನನ್ನ ಮಗುನ ನೋಡಬೇಕು ಅಂತ ಅನ್ಸತ್ತೈತಿ, ಯಾರೂ ಬರ್ತಾ ಇಲ್ಲವಲ್ಲ. ಸಿಸ್ಟರ್, ಸಿಸ್ಟರ್, ಮೀನಾವ್ರೆ ಕರೆದ್ರಾ? ನಿಮ್ಗೆ ಎಚ್ಚರ ಆಯ್ತಾ? ಇವಾಗ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಹಾಂ ಸಿಸ್ಟರ್, ಆರಾಮಾಗಿದ್ದೀನಿ. ನನ್ನ ಮಗು ಹೇಗಿದೆ? ಚೆನ್ನಾಗಿದೆಯಾ? ನನ್ನ ಮಗು ಎಲ್ಲಿ? ನಾನು ನೋಡಬೇಕು, ಪ್ಲೀಸ್ ಸ್ವಲ್ಪ ಕರ್ಕೊಂಡು ಬರ್ತೀರಾ? ಅಯ್ಯೋ, ನಿಮ್ಮ ಮಗು ತುಂಬಾ ಚೆನ್ನಾಗಿದೆ, ನೀವು ಏನು ಯೋಚನೆ ಮಾಡಬೇಡಿ. ನಿಮ್ಮ ಅತ್ತೆ ಅವರು ಮತ್ತು ನಿಮ್ಮ ಅಮ್ಮ ಅವರು ಎಲ್ಲರೂ ಕೂಡಿ ಆಟ ಆಡಿಸ್ತಾ ಇದ್ದಾರೆ ಮಗುನ. ನಿಮ್ಮ ಅತ್ತೆ ಅಂತೂ ನೋಡಬೇಕು, ಡ್ಯಾನ್ಸೇ ಮಾಡ್ತಾ ಇದ್ದಾರೆ ಮಗುನ ನೋಡಿ. ನಿಮಗೆ ಗಂಡು ಮಗು ಆಯಿತು. ತಡೀರಿ, ಇವಾಗ ನಿಮ್ಮ ಅತ್ತೆ ಮತ್ತು ನಿಮ್ಮ ಅಮ್ಮಂಗೆ ಹೇಳ್ತೀನಿ, ಕರ್ಕೊಂಡು ಬರ್ತಾರೆ, ಸರಿನಾ? ಅಯ್ಯೋ ಹೌದಾ, ನನಗೆ ಗಂಡು ಮಗು ಆಯಿತಾ? Thank you ರೀ ಸಿಸ್ಟರ್, thank you. ನಂಗೆ ತುಂಬಾ ಖುಷಿ ಆಯಿತು ಇಂಥ ಟೈಮಲ್ಲಿ ಇದನ್ನು ಕೇಳಿ. ನನಗೆ ನನಗೆ ಹೆಣ್ಮಗು ಬೇಕಾಗಿತ್ತು ಸಿಸ್ಟರ್. ಹೆಣ್ಮಗು ಅಂದರೆ ನಂಗೆ ತುಂಬ ಇಷ್ಟ, ಆದರೆ ಗಂಡು ಮಗು ಆಗಿದೆ, ಪರವಾಗಿಲ್ಲ. ಪ್ಲೀಸ್ ಕರ್ಕೊಂಡು ಬಾ ಅಂತೀರಾ? ನಾನು ನೋಡಬೇಕು ನನ್ನ ಮಗು ಹೇಗಿದೆ ಅಂತ. ಮಗು ಸೇಮ್ ನಿಮ್ಮ ಥರಾನೇ ಇದೆ ಅಕ್ಕ, ನೋಡೋದಕ್ಕೆ ಡಿಟ್ಟು ನೀವೇ ಅಂತ ಅನಿಸ್ತೀರಾ. ಹುಡುಗಿ ಏನಾದರೂ ಆಗಿದ್ರೆ ಅವಳಿ ಜೋಳಿ ಅಂತ ಅನಿಸ್ತಿದ್ರಿ ನೋಡಿ, ಆ ರೀತಿ ಸೇಮ್. ಮೂಗೆಲ್ಲ ಮೂಗು ಸ್ವಲ್ಪ ಬಿಟ್ಟು ಅವರಪ್ಪನ ಥರ ಇದೆ, ಉಳಿದಿರೋದೆಲ್ಲ ನಿಮ್ಮ ಥರನೇ ಇದೆ. ಅಯ್ಯೋ ಹೌದಾ, ನೀವು ಹೇಳೋದು ಕೇಳಿ ನಂಗಿನ್ನೂ ನೋಡಬೇಕು ಅನ್ನೋ ಆಸೆ ತುಂಬಾ ಆಗ್ತದೆ. ಪ್ಲೀಸ್ ಕರ್ಕೊಂಡು ಬನ್ನಿ. ಸರಿ ರೀ, ಒಂದು ನಿಮಿಷ ಕರ್ಕೊಂಡು ಬರ್ತೀನಿ. ಹಬ್ಬ, ನನಗೆ ಮಗು ಆಯಿತು, ನನ್ನ ಮಗು ಆರಾಮಾಗಿದೆಯಲ್ಲ, ನಂಗಷ್ಟೇ ಸಾಕು. ಮೀನಾ, ನಿನ್ನ ಮಗನ್ ನೋಡಿ ಹೆಂಗದಾನಂತೆ, ಸೇಮ್ ನಿನ್ ತರಾನ ಅದಾನ ನೋಡು, ಗುಂಡ್ ಗುಂಡಕ್ಕೆ ಭಾರಿ ಅದಾನ ನೋಡು. ಅಯ್ಯೋ, ನನಗರ ನೋಡಿ ಖುಷಿ ತಡ್ಕೊಳಕ್ಕಾಗಲಿಲ್ಲ ನೋಡುವ. ಅತ್ತ ಸ್ವಲ್ಪ ಸರಿ, ಇಲ್ಲಿ ನಿನ್ ಮಗ್ಗಲಾಗ ಹಾಕ್ತಾನಂತ. ಇಲ್ಲ ಆ ಕಡೆನ ಬರ್ತಾನ ತಡಿ, ಈ ಕಡೆ ಎಲ್ಲ ಇದೆಲ್ಲ ಸಲೈನ್ ಗಿಲೈನ್ ಐತಿ, ಈ ಕಡೆ ಬರ್ತಾನ ತಡಿ. ನನಗೆ ಗಂಡು ಮಗು ಆಯ್ತಾತೆ, ನೋಡಿ ತುಂಬಾನೇ ಖುಷಿ ಆಯಿತು. ನನ್ನ ಮಗು ಎಷ್ಟು ಚೆನ್ನಾಗಿದೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ದಾರಿ ತಪ್ಪಿದ ಮಗ ಸೀರಿಯಲ್ ಹೇಗೆ ಬರ್ತಾ ಇದೆ, ಹಾಗೆ ನಿಮ್ಗೆ ಈ ಕತೆ ಯಾವ ರೀತಿ ಅನಿಸ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೊಂದು ಆ ಸೀರಿಯಲ್ ಹೆಸರು ಬಂದ್ಬಿಟ್ಟು ಸಂಸಾರದ ಗುಟ್ಟು ಬೀದಿಯ ರಟ್ಟು ಅಂತ ಹೇಳಿ ಹೊಸ ಒಂದು ಕತೆ ಬರ್ತಾ ಇದೆ. ನಿಜ ಜೀವನದ ಕತೆ, ರಿಯಲ್ ಆಗಿ ನಡೆದಿರೋಂಥ ಒಂದು ಕತೆ ಅದು. ಸೊ ನಾನು ಅದನ್ನು ಆರ್ಯನ್ ಕಾರ್ಟೂನ್ ರೈಸರ್ ಚಾನಲಲ್ಲಿ ಹಾಕ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಅದು ಸೀರಿಯಲ್ ತುಂಬಾ ಚೆನ್ನಾಗಿದೆ, ನಿಮ್ಗೆ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು, ಆ ರೀತಿ ಸೀರಿಯಲ್ ಇದೆ. ಪ್ಲೀಸ್ ಎಲ್ಲರೂ ತಪ್ಪದೆ ಅದಕ್ಕೂ ಕೂಡ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಸಪೋರ್ಟು ಯಾವಾಗಲೂ ನಮ್ಮ ಮೇಲೆ ಹೀಗೆ ಇರಲಿ. ಹಾಗೆ ಪ್ಲೀಸ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಪ್ಲೀಸ್ ಪ್ಲೀಸ್ ಒಂದೇ ರಿಕ್ವೆಸ್ಟ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಓಕೆನಾ? ನನ್ನ ಮತ್ತೆ ಬಂಗಾರ ಎಷ್ಟು ಚೆನ್ನಾಗಿದೆಯಾ, ನಿನ್ನ ನೋಡಿ ನನ್ನ ನೋವೆಲ್ಲ ಹೋಗ್ತು ಹೋಯ್ತಾ ಇದೆ.
ನೋಡು, ಮಕ್ಕಳು ನೋಡಿರ ಎಂತ ನೋವು ಇದ್ರೂ ತಾನಾಗಿ ಆ ಗಾಳಿಗೆ ಹಾರ್ಕೊಂಡು ಹೋಗ್ಬಿಡ್ತೈತಲ್ಲ ಮೀನಾ. ಯವ್ವ, ನನಗಂತೂ ನೀನ ತ್ರಾಸ್ ಮಾಡ್ಕೊಳ್ಳೋದು ನೋಡಿ ಎಲ್ಲಿ ಏನಾಗ್ತೈತೋ ಅಂತ ಭಾಳ ಗಾಬರಿ ಆಗ್ಬಿಟ್ಟಿದ್ದೇವ. ಮತ್ತೆ ಎಲ್ಲ ಆರಾಮಾಗಿ ನಿನಗೊಂದು ಮಗು ಆತಲ್ಲ, ನಂಗಷ್ಟ ಸಾಕು ಬಿಡು. ನಿನಗೂ ಏನೂ ಆಗ್ಲಿಲ್ಲ, ನಮ್ಮ ಮಗುಗೂ ಏನಾಗ್ಲಿಲ್ಲ, ಆರಾಮದಲ್ಲ ಸಾಕು. ಅತ್ತೆ, ಇವರೆಲ್ಲಿದ್ದಾರೆ? ಮತ್ತೆ ಅಮ್ಮ ಎಲ್ಲಿ? ನಿಮ್ಮಮ್ಮ ಮತ್ತೆ ತರುಣ್ ಅಲ್ಲಿ ಹೊರಗೆ ಕುಂತಾರ. ಅಂದ್ರೆ ಒಬ್ಬೊಬ್ಬರನ್ನ ಹೋಗ್ಬೇಕಂತ ಹೇಳಿರು, ಹಂಗಾಗಿ ಅವ್ರ ಹೊರಗೆ ಅದಾರು. ನಾ ಹೋಗಿ ಕೇಸ ಅವ್ರನ್ನ ಕಳಿಸ್ತಾನಂತ. ಹೌದ್ರಿ ಅತ್ತೆ. ಅತ್ತೆ, ಅವ್ರನ್ನ ಕಳಿಸ್ತೀರಿ, ಅವ್ರ ಜೊತೆ ಸ್ವಲ್ಪ ಮಾತಾಡ್ಬೇಕ್ರಿ. ಹೌದಾ, ಸರಿ, ಕಳಿಸ್ತಾನ. ಅಮ್ಮ, ನೀವೆಲ್ಲೇ ಇರಿ, ನಾನು ಕರಿತೀನಿ. ಅವ್ರು ಬಂದ್ಮೇಲೆ ಬೇಕಿದ್ರೆ ನೀವು ಹೋಗಿ. ಸರಿ ಆಯ್ತು ಸಿಸ್ಟರ್, ಚಲೋ ಮಾಡತ್ತಿದಿ. ನನಗಂತೂ ನೀ ಹೇಳೋದು ಕೇಳಿ ಯಾರ ಧೈರ್ಯ ಬಂದ್ಬಿಟ್ಟಿತ್ತು. ನಿನಗೆ ಭಾಳ ನಾವು thanks ಹೇಳ್ಬೇಕು ನೋಡವ್ವ. ನಿಂಗಾಟ ಒಂದು ಬಾಕ್ಸ್ ಬೇಡಿ ತಂದು ಕೊಡಕ್ಕೆ ಹೇಳ್ತಾನ ಮನೆಗೆ ಹೋಗಿ. <laughs> ಸರಿ ಅಮ್ಮ, ಹಾಗೆ ಆಗಲಿ.
ಹಾಯ್ ನನ್ನ ಮುದ್ದು ಕಂದ, ಹಾಯ್ ನನ್ನ ಮುದ್ದು ಬಂಗಾರಿ ಆಂಟಿ.
ಹ್ಮ್ ಮಗು ಮ್ಯಾಗ ಹೆಂಡತಿ ಮ್ಯಾಲ ಪ್ರೀತಿ ಕೆರೆಯಾಕತ್ತದ ಬಿಡು.
ಮತ್ತೇನ್ ಬೇ ಹಿಂಗಂತಿಲ್ಲ? ಮತ್ತೆ ನನ್ನ ಮಕ್ ಮಗನ ಮೇಲೆ ಮತ್ತೆ ನನ್ನ ಹೆಂಡತಿ ಮ್ಯಾಗ ಪ್ರೀತಿ ಇಲ್ಲ, ಮತ್ತೆ ಮಂದಿ ಮಕ್ಕಳ ಮೇಲೆ ಮಂದಿ ಹೆಂಡತಿ ಮ್ಯಾಗ ಪ್ರೀತಿ ಬರ್ತೈತೇನ?
<laughs>
ಮೀನಾ, ಹೇಗಿದೆಯಾ ಇವಾಗ? ಹ್ಮ್, ನೋವು ಇದೆಯಲ್ವಾ? ಪಾಪ ತುಂಬಾನೇ ನೋವಾಗಿದೆ. ಅದರಲ್ಲೂ ಬೆನ್ನಿಗೆ ಬೇರೆ ನಿನಗಲ್ಲಿ ಬಡ್ದ್ಬಿಟ್ಟಿದೆ, ಅದೊಂದು ಪೇನು, ಆಮೇಲೆ ಸಿಸರಿನು. ಅಬ್ಬಾ, ನಿಮ್ಗೇನೂ ಆಗ್ಲಿಲ್ಲಲ್ಲ, ನನಗಷ್ಟೇ ಸಾಕು.
ಅದೇ ಮಧು ಫೋನ್ ಮಾಡಿ ಹೇಳಿದ್ರ ಮಧು ನೋಡಬೇಕು ಅಂತ ಅನಿಸ್ತಾ ಇದೆ, ಮಧು ಬಾ ಅಂತ ಹೇಳ್ತೀರಾ?
ಅಯ್ಯೋ ಅಷ್ಟೇನಾ? ಇನ್ನ ಆಸೆ ಈಡೇರಿಸಲ್ವಾ? ಸರಿ, ಇವಾಗಲೇ ಹೋಗಿ ಫೋನ್ ಮಾಡ್ತೀನಿ, ಅವಳಿಗೂ ಬಾ ಅಂತ ಹೇಳ್ತೀನಿ. ಇಲ್ಲ ಮನೆಗೆ ಹೋದ್ಮೇಲೆ ಬರ್ತಾಳೆ ಬಿಡು, ಇಲ್ಲ ಅಂದ್ರೆ.
ಹಾಂ, ನಾಳೆ ಡಿಸ್ಚಾರ್ಜ್ ಮಾಡ್ತಾರಂತ, ನಾಳೆ ಹೋಗ್ಕೋಲ್ಲ ಮನೆಗೆ. ಹೌದಾ ಅತ್ತೆ? ಆಯಿತು ಅತ್ತೆ. ಆದರೂ ರೀ ಒಂದು ಮಾತು ಫೋನ್ ಮಾಡಿ ಹೇಳಿ. ಹಿಂದಗಡೆ ಫೋನೇ ಮಾಡಿಲ್ಲ ನನಗೆ ಅಂತ ಅನ್ಬಾರ್ದಲ್ವಾ? ಅವ್ರಿಗೆ ಅಳಿಯ ಬಂದಾನೆ ಅಂತ ಹೇಳಿ ಫೋನ್ ಮಾಡಿ ಹೇಳಿ ಒಂದು ಮಾತು.
ಸರಿ ಮೀನಾ, ಹೇಳ್ತೀನಿ. ನೀನು ಹೇಳಿದ್ಮೇಲೆ ಇಲ್ಲ ಅಂತೀನಾ? ಸರಿ ಆಯಿತು. ನಿಮ್ಮಮ್ಮ ನಿನ್ನ ಜೊತೆ ಮಾತಾಡಬೇಕು ಅಂತ ಇದ್ರು, ನಾನು ಹೋಗಿ ಅವ್ರನ್ನ ಕಳಿಸ್ತೀನಿ, ಸರಿನಾ?
ಸರಿ ರೀ, ಅಮ್ಮನ್ನ ಕಳಿಸಿ. ಈ ಥರ ನೀನು ಇಲ್ಲೇ ನಿಂತ್ಕೊರೋ, ನೀನು ಮುಂದೆ ಏನೋ ಹೇಳ್ಬೇಕನ್ನತ್ತಿದ್ಲಾಕಿ ನಾ ಇದ್ದಿದ್ದ ಕೈ ಹೇಳಕ್ ಆಗವಲ್ತೇನೋ. ನಾನು ಹೋಗಿ ಅವ್ರ ಅಮ್ಮನ ಕಳಿಸ್ತೇನೋ, ಅಷ್ಟೊತ್ತಿಗೆ ನೀವು ಮಾತಾಡ್ಬರಿ. ಅಯ್ಯೋ ಹಾಗೇನಿಲ್ಲ ಅತ್ತೆ, ಅದು ಇದೇ ಹೇಳೋದಕ್ಕೇನೆ ಅವ್ರನ್ನ ಕರೆದೆ. ಹೇಳಿದ್ನಲ್ಲ, ಆಯಿತು. ನಿಮ್ಮಿಂದ ಏನೋ ಮುಚ್ಚಿಡು ಅಂಥದ್ದು ಏನೂ ಇಲ್ಲ ಅತ್ತೆ. ಗಂಡ ಹೆಂಡತಿದು ಏನಾದರೂ ಪರ್ಸ್ನಲ್ ಇರುತ್ತಲ್ಲ, ಅದನ್ನು ಹೇಳಿನವ ನಾನು, ಬೇರೆ ಏನು ಹೇಳಿಲ್ಲ. <laughs> ನೀ ಹೆಂಗದಿ ಅಂತ ನನಗೇನು ಗೊತ್ತಿಲ್ಲ. ನೀವ ನೀನು ಬೇರೆ ಹಂಗ ಬೇರೆದರಂತ ಸೊಸಿ ಅನ್ ನೀನು ಎಲ್ಲ ಏನೇ ಇದ್ರು ಪ್ರತಿ ಒಂದು ವಿಷಯನೂ ನನ್ನ ಮುಂದೆ ಹೇಳ್ತಿದ್ದಿ ಅಂತದ್ರಾಗ ನಾನು ಯಾಕೆ ಹಂಗೆ ಅನ್ಕೊಳ್ಳಿ ಹೇಳು? ಸರಿ, ನೀವು ಮಾತಾಡಿ, ನಾನು ಹೋಗಿ ನಿಮ್ಮ ಅಮ್ಮನ ಕಳಿಸ್ತೀನಿ. ಸರಿ ಆಯ್ತು ಅತ್ತೆ. ಐ ಗುಂಡಣ್ಣ, ನನ್ನ ನೋಡತ್ತಿ ಏನತ್ತೀವ? ಆಯ್ತಲ್ಲ, ಕಳ್ಳ ಓನ ಮುದ್ದು ಬಂಗಾರ. ನಿಮ್ಮಮ್ಮ ನೋಡಲಿ, ನಿನ್ನ ಎಷ್ಟು ಕಷ್ಟಪಟ್ಟು ಹಡ್ದಾಳ ಆಕಿನ ನೀನ್ ಚಲೋ ತಗ ನೋಡ್ಕೋಬೇಕು, ಸರಿ ಅಣ್ಣ?
ಹಾಯ್ ನನ್ನ ಮುದ್ದು ಗುಂಡಣ್ಣ, ಓನ್ಬೇಕಪ್ಪ ನಿನಗ.
ಅಯ್ಯೋ ರೀ, ಅದು ಇನ್ನೊಂದು ವಿಷಯ. ಹಾಗೆ ಗೀತಾಗ ಮತ್ತು ಪಾಂಡುಗನು ಪಾಂಡು ಅನ್ನಗೆ ಬಾ ಅಂತ ಹೇಳ್ರಿ. ಮತ್ತೆ ಇವ್ರನ್ನ ಕರೆದ ಅವ್ರನ್ನ ಕರೆದಿಲ್ಲ ಅಂತಾರೆ, ಅವ್ರಿಗೂ ಸದೇ ಫೋನ್ ಮಾಡಿ ಹೇಳ್ರಿ.
ಅಲ್ಲ, ಅವ್ರಿಗೆ ಯಾಕೆ ಮೀನಾ, ಅವರೇ ನಮ್ಮ ರಿಲೇಟಿವ? ಅವನೊಬ್ಬನೇ ನಮ್ಮ ರಿಲೇಟಿವ್ ಅಲ್ಲ. ರಾಜು ಆದ್ರೆ ನಮ್ಮ ರಿಲೇಟಿವ್ ಆಕನು ಹೆಂಗೋ ನಡೀತತಿ. ಅವ್ನು ನಮ್ಮ ಭಾವ ಆಗ್ಬೇಕು, ಅವ್ರೇನು ನಮ್ಗೆ ಸಂಬಂಧ ಆಗ್ತಾರೆ? ಅವೇನೋ ಅವ್ರನ್ನ ಅಂತೇಳಿ ಏನೋ ಅಷ್ಟು ಮಾತಾಡ್ಬೇಕು, ಮಾತಾಡ್ತೇವೆ ಅಷ್ಟೇ. ಅದು ಬಿಟ್ಟು ನೀನು ಹೇಳತ್ತೆ ಅಂತ ಕರಿತೀನಿ. ಹ್ಞೂ, ನಿನ್ನ ಮಾತಿಗೆ ನಾನು ಹೆಂಗಿಲ್ಲ ಅನ್ನಕತ್ತಿ. ಒಂದು ಮಾತು ಹೇಳ್ತೀನಿ, ಬಂದ್ರೆ ಬರ್ತಾರೋ ಬರ್ದದ್ರಿಲ್ಲ.
ಆಯ್ತು ರೀ, ಒಂದು ಮಾತು ಹೇಳಿ, ಬಂದರೆ ಬರ್ತಾರೆ, ಇಲ್ಲ ಅಂದರೆ ಇಲ್ಲ. ಮತ್ತೆ ಹೇಳಿಲ್ಲ ಅಂತ ಅನ್ಬಾರ್ದು ಅಲ್ವಾ, ಅದಕ್ಕೆ ಕೇಳಿದೆ.
ಸರಿ ಡಾರ್ಲಿಂಗ್. <laughs> ನನಗಂತೂ ತುಂಬ ಖುಷಿ ಆಗ್ತಾ ಇದೆ ಮೀನಾ. <laughs> ನನಗೆ ಮಗು ಆಯಿತು, <laughs> ನಾನು ಅಪ್ಪ ಆದೆ, ನೀನು ಅಮ್ಮ ಆದೆ. ನಿಮ್ಗಿಬ್ರಿಗೂ ಏನಾಗುತ್ತೋ ಅಂತ ಎಷ್ಟು ಗಾಬರಿ ಪಟ್ಟಿದ್ದೆ ಗೊತ್ತಾ? ನಿಮ್ಗಿಬ್ರಿಗೂ ಏನೂ ಆಗಲಿಲ್ಲ. ಆ ಶಿವಪ್ಪ ನಿಮ್ಮಿಬ್ಬರನ್ನೂ ಕಾಪಾಡ್ದ. <laughs> ಇವನ್ ದೊಡ್ಡವನಾದ್ಮೇಲೆ ದೇವಸ್ಥಾನಕ್ಕೆ ಹೋಗಿ ನಾವು ಅಭಿಷೇಕ ಮಾಡಿ ಬರೋಣ, ಸರಿನಾ?
ಸರಿ ರೀ, ಹಾಗೆ ಆಗಲಿ. ಮೀನಾ, ಹೆಂಗದೀಯ ಈಗ? ಆರಾಮದಿ? ಹಾಂ ಅಮ್ಮ, ಆರಾಮ ಅದೀನಿ. ಅದ್ರಾಗ ಗುಂಡ ನೋಡಿದ ಅಂದ್ಕೊಳ್ಳಿ ಅಂತೂ ನನ್ನ ನೋವೆಲ್ಲ ಮಾಯ ಆಗ್ಬಿಡ್ತು ಅಮ್ಮ. ಮಕ್ಕಳಂದ್ರೆ ಎಷ್ಟು ಇದಲ್ಲ ಅಮ್ಮ, ಮಕ್ಕಳು ನೋಡಿದ್ರೆ ಎಲ್ಲ ಕಷ್ಟ ಎಲ್ಲ ಹೋಗ್ತದಲ್ವಾ ಅಮ್ಮ? ನಿಜ ಅಮ್ಮ, ನೀನು ಹೇಳ್ತಿದ್ಯಲ್ಲ ಆ ಮಾತಂತೂ ನನಗೆ ಇವಾಗ ನಿಜ ಅಂತ ಅನಿಸ್ತಾ ಇದೆಯಮ್ಮ. ಹೌದು ಮಗಳ, ಮಕ್ಕಳ ಮುಖ ನೋಡಿದ್ರೆ ಸಾಕು, ಎಂಥ ಕೆಲಸ ಮಾಡಿ ಬಂದ್ರೂ ಮಕ್ಕಳ ಮುಖ ನೋಡಿದ್ರೆ ಕೆಲಸ ಮಾಡಿದ ನೋವೆಲ್ಲ ಮರಿತಾರೆ ಗಂಡು ಮಕ್ಕಳು. ಅಂತಂದ್ರಾಗ ನಾವು ಎಷ್ಟೇ ಕಷ್ಟ ಆದರೂ ಎಷ್ಟೇ ನೋವಾದ್ರೂ ಮಕ್ಕಳ ಮುಂದೆ ತೋರಿಸ್ಕೋದಿಲ್ಲ. ಆ ಮಕ್ಕಳು ನೋಡಿದ್ರೆ ಪ್ರೀತಿ ಉಕ್ಕಿ ಹರಿದು ಆ ಕಷ್ಟ ನೋವು ಎಲ್ಲ ಮಾಯ ಆಗ್ಬಿಡ್ತತಿ. ಅದಾವ ಮಕ್ಕಳ ಮುಖದಾಗಿರುವಂಥ ನಗು ನೋಡ್ರೆ ಸಾಕು, ನಮ್ಮ ಎಂಥ ಕಷ್ಟ ಇದ್ರು ಎಂಥ ದೊಡ್ಡ ತಲೆ ಭಾರ ಇದ್ರು ಅದೆಲ್ಲ ಕಡಿಮೆ ಆಗಿ ನಮ್ಮ ಮನಸ್ಸು ಹಗುರ ಆಗ್ತತಿ, ಮುಖದಾಗ ನಗು ಬರ್ತತಿ. ಈಗ ನಿನ್ನ ಮುಖ ನೋಡು ಹೆಂಗಾಗೈತಿ ಗುಂಡ ನೋಡಿದ ತಕ್ಷಣ. ಗುಂಡ ಬಂದ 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 ನಿನ್ನ ಮುಖದಾಗ ನಗು ತಂದ ನೋಡು. ನೀವಿಬ್ರು ಆರಾಮಾದ್ರೆಲ್ಲ ನಂಗೆ ಅಷ್ಟೇ ಸಾಕು. ಆ ಶಿವಪ್ಪನ ನಾನು ಅದನ್ನೇ ಕೇಳ್ಕೊನಿ, ನೀವಿಬ್ರು ಆರಾಮಿದ್ರೆ ಅಷ್ಟೇ ಸಾಕಂತೇಳಿ. ಯವ್ವ, ನೀ ಮಾಡೋದು ನೋಡಿ ನನಗರ ಏನು ಮಾಡ್ಬೇಕಂತ ಒಂದು ತಿಳಿತಿರ್ಲಿಲ್ಲ. ಆದರೂ ಅಂತೂ ಇಂತೂ ಡಿಲಿವರಿನೂ ಆಯಿತು, ನೀನು ಆರಾಮದಿ, ನಮ್ಮ ಗುಂಡನೂ ಆರಾಮದಾನು, ಅಷ್ಟೇ ಸಾಕು ನನಗರ. ಹೌದು ಅಮ್ಮ, ನಾನು ಏನಾಗುತ್ತೇನೋ ಅಂತ ಅನ್ಕೊಂಡಿದ್ನಿ, ಆದ್ರೆ ನಾನು ಆರಾಮಿದ್ನಿ, ನನ್ನ ಗುಂಡನೂ ಆರಾಮದಾನ. ಅಮ್ಮ, ಹಿಂಗೆ ನಾವು ಚಿನ್ನಮ್ಮ ಅನ್ಬೇಕಲ್ಲ, ಹಂಗೇನಂತ ಹೆಸರಿಡಬೇಕು ಅಮ್ಮ?
ಅವನಿಗೆ ನೋಡೋಣ ತಗೋ. ಆ, ಮೀನ ಒಳಗರ ಇಡೋನು, ಇಲ್ಲ ಅಂದ್ರೆ ತ ಒಳಗರ ಇಡೋನು. ನೀನು ಯಾವ್ದು ಹೇಳ್ತಿ ಅದೇ ಹೆಸರನ್ನ ಅವಂಗ ನಾಮಕರಣ ಮಾಡೋಣ, ಸರಿನಾ ಮೀನಾ?
<laughs> ಸರಿ ರೀ, ನೀವು ನನಗೆ ಹೇಳ್ತಾ ಇದ್ದೀರಲ್ವಾ, ನೀವು ನೋಡಿ ರೀ. ಯಾಕಂದ್ರೆ ನಾವು ಹಳ್ಳಿಲಲ್ಲಿ ಇರೋದಲ್ವಾ, ಹಾಗಾಗಿ ಹಳ್ಳಿಲಿ ಏನೇನು ಹೆಸರು ಇರುತ್ತೋ ನಮಗೆ ಅದೇ ಬರುತ್ತೆ ರೀ. ನೀವಾದರೆ ಸಿಟೀಲಿ ಇರ್ತೀರ, ಸಿಟೀಲಿ ಹೊಸ ಹೊಸ ನೇಮ್ ಇರುತ್ತೆ, ಯಾವುದು ಟ್ರೆಂಡಿಂಗ್ ಅನ್ಸುತ್ತೋ ಅದನ್ನು ಇಟ್ಟರೆ ಆಯಿತು ರೀ. ಅಮ್ಮ, ಈ ಕಡೆ ಬನ್ನಿ, ಡಾಕ್ಟರ್ ಸರ್ ಬಂದಿದ್ದಾರೆ.
ಹೇಗಿದೆಯಾ ಮೀನಾ ಇವಾಗ? ಆರಾಮಾಗಿದೆಯಾ?
ಹ್ಞೂ ಸರ್, ಆರಾಮಿದ್ದೀನಿ.
ಜಾಸ್ತಿ ಮಾತಾಡಬೇಡ. ಹಾಗೆ ಆ, ಅದು ಇನ್ನೊಂದು ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿನಗೆ ಏನಾದರೂ ಫುಡ್ ಕೊಡ್ತಾರೆ, ಅಂದರೆ ಎಳ್ನೀರು ಈ ರೀತಿ ಮೆತ್ತನ ಐಟಮ್ನ ತಿನ್ನು, ಓಕೆನಾ? ಆಮೇಲೆ ನೀನು ಇವಾಗ ಸ್ವಲ್ಪ ದಿನ ಆ, ಅನ್ನ ಉಣ್ಬೇಡ, ಅದು ವರ್ಧಕ್ಕೆ ಅಂತಾರಲ್ಲ, ಆ ಊಟನ ಮಾಡು, ಸರಿನಾ ಮೀನಾ?
ಹಾಂ ಸರ್, ಹಾಗೆ ಆಗಲಿ. ಅಮ್ಮ ಇದ್ದಾರೆ, ಅವರು ಮಾಡಿಕೊಡ್ತಾರೆ ಸರ್.
ಅಳವಿಯೋದು ಇರುತ್ತಲ್ಲ, ಅದನ್ನು ಕುಡಿ, ಆ, ಸ್ವಲ್ಪ ಜಲ್ದಿ ನೋವಾಯುತ್ತೆ.
ಸರಿ ಸರ್.
Thank you sir. ನನ್ನ ಮಗುನ ಮತ್ತು ನನ್ನ ಹೆಂಡತಿನ ಇಬ್ಬರನ್ನೂ ನೀವು ಕಾಪಾಡಿದ್ದಕ್ಕೆ ನಿಮಗೆ thank you, thank you so much sir. ಅಯ್ಯೋ, ಅದಕ್ಕೆಲ್ಲ ಯಾಕೆ thanks? ನಮ್ಮ ಕರ್ತವ್ಯನ ನಾವು ಮಾಡಿದ್ದೀವಿ. ಆ ದೇವರು ನಿಮ್ಮ ಮಗು ಮತ್ತು ನಿಮ್ಮ ಹೆಂಡತಿನ ಇಬ್ಬರನ್ನೂ ಕಾಪಾಡಿದಾನೆ. ನೀವು ದೇವರಿಗೆ thanks ಹೇಳಬೇಕು. ನಾವೇನು ಆ ಮನುಷ್ಯರು, ನಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನ ಮಾಡ್ತೀವಿ. ಆ ದೇವರು ನಿಮ್ಮ ಪರವಾಗಿದ್ದಾನೆ ಅಂತ ಆಯಿತು. ಅದಕ್ಕಾಗಿ ನಿಮ್ಮ ಹೆಂಡತಿ ನಿಮ್ಮ ಮಗು ಇಬ್ಬರು ಚೆನ್ನಾಗಿದ್ದಾರೆ, ಆ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಸರಿನಾ? ನಾನು ಇನ್ನು ಹೋಗಬೇಕು, ನನಗೆ ಫ್ಲೈಟ್ ಲೇಟ್ ಆಗುತ್ತೆ. ಸೊ ನಾನು ಇನ್ಮೇಲೆ ಮತ್ತೆ ನಿಮಗೆ ಬಂದಾಗ ಸಿಗ್ತೀನಿ, ಸರಿನಾ? ಬಾಯ್. ನಿಮ್ಮ ಮಗುನ ಚೆನ್ನಾಗಿ ನೋಡ್ಕೊಳ್ಳಿ ಸರ್. ಅಯ್ಯೋ, thank you so much sir. ನೀವು ಹೇಳೋದು ಹೆಚ್ಚ, ನಾವು ಕೇಳೋದು ಹೆಚ್ಚ ಸರ್. ಸರಿ ಸರಿ, ನಾನು ಹೋಗಿ ಬರ್ತೀನಿ. ಸಿಸ್ಟರ್, ಆ ವಾರ್ಡ್ ಪೇಷಂಟ್ ಹೇಗಿದೆ ಇವಾಗ?
ಸರ್ ಆರಾಮಿದೆ ಸರ್, ಬನ್ನಿ ಸರ್ ಹೋಗೋಣ.
ಹಲೋ, ಹಾ ಹಲೋ ಅಣ್ಣ, ಹೇಳು ಅಣ್ಣ.
ಮಧು, ನಾನು ನಿಮ್ಮನ್ನ ತರುಣ್.
ಗೊತ್ತಾಯ್ತು, ಹೇಳು ಅಣ್ಣ. ಏನ್ ಸಮಾಚಾರ ಅಣ್ಣ? ನೀನ್ ಫೋನ್ ಮಾಡಿದ್ಯಾ? ಅದಕ್ಕೆ ಯಾಕೆ ಫೋನ್ ಮಾಡಿಲ್ಲ? ಇವಾಗ ಅದಕ್ಕೆ ಹೇಗಿದ್ದಾರೆ?
ಅದನ್ನ ಹೇಳಕ್ಕೆ ಫೋನ್ ಮಾಡಿದೆ ಮಧು. ಆ, ರಾಜು ಹೇಳಿ ಮತ್ತೆ ಪಾಂಡುರಂಗ ಅವರು, ಗೀತಾ ಎಲ್ಲರೂ ಹೇಗಿದ್ದಾರೆ?
ಎಲ್ಲರೂ ಚೆನ್ನಾಗಿದ್ದಾರೆ ಅಣ್ಣ. ಆ, ಇವಾಗ ಅಮ್ಮ ಮತ್ತೆ ಅಪ್ಪ ಎಲ್ಲರೂ ಹೇಗಿದ್ದಾರೆ ಅಣ್ಣ? ಎಲ್ಲರೂ ಚೆನ್ನಾಗಿದ್ದೀರಾ?
ಹಾಂ, ನಾವು ಎಲ್ಲರೂ ಚೆನ್ನಾಗಿದ್ದೀವಿ. ನಿಮ್ಮ ಅಕ್ಕೆಗೆ ಡೆಲಿವರಿ ಆಯಿತು, ಅದಕ್ಕಾಗಿ ಅದನ್ನ ಹೇಳೋದಕ್ಕೆ ಅಂತ ಫೋನ್ ಮಾಡಿದೆ. ನಿನಗೆ ಅಳಿಯ ಬಂದಿದ್ದಾನೆ ಅಮ್ಮ, ಆ, ಬಾ ನೋಡ್ಕೊಂಡು ಹೋಗುವಂತೆ.
ಅಯ್ಯೋ ಹೌದಾ ಅಣ್ಣ? ನನಗೆ ಅಳಿಯ ಬಂದ? ಅಯ್ಯೋ ಸರಿ ಅಣ್ಣ, ನಾಳೆ ಬೆಳಿಗ್ಗೆನೆ ಬರ್ತೀನಿ ಅಣ್ಣ. ಅವ್ರನ್ನ ಕರ್ಕೊಂಡು ನಾಳೆ ಬೆಳಿಗ್ಗೆ ಎದ್ದ ತಕ್ಷಣ ಬರ್ತೀನಿ ಅಣ್ಣ, ಮಿಸ್ ಮಾಡೋದೇ ಇಲ್ಲ. <laughs> ನನ್ಗೂ ತುಂಬಾನೇ ಖುಷಿ ಆಯ್ತು ಅಣ್ಣ ಕೇಳಿ, ಹಾಲು ಕುಡಿದ್ರೆ ಸಂತೋಷ ಆಯ್ತು. Thank you ಅಣ್ಣ ಹೇಳಿರೋದಕ್ಕೆ, ಕಾಲ್ ಮಾಡಿ ಹೇಳಿದ್ರಲ್ಲ, thank you. ನಾನು ನಾಳೆ ಬರ್ತೀನಿ ಅಣ್ಣ. ನಾ ಇವಾಗ ಸ್ವಲ್ಪ ಕೆಲಸದಲ್ಲಿ ಇದ್ದೀನಿ, ನಿಮಗೆ ನಾನು ನಾಳೆ ಫೋನ್ ಮಾಡಿ ಬರ್ತೀನಿ ಅಣ್ಣ. ಸರಿನಾ ಅಣ್ಣ, ಇಡ್ಲಾ?
ಅಯ್ಯೋ ಸರಿ ಅಮ್ಮ. ಆ, ಪ- ಪಾಂಡು ಅವ್ರಿಗೆ, ಗೀತಾ ಅವ್ರಿಗೆ, ಹಾಗೆ ರಾಜು ಅವ್ರಿಗೆ ನೀನೇ ಹೇಳ್ಬಿಡಮ್ಮ, ಸರಿನಾ?
ಸರಿ ಅಣ್ಣ, ಹೇಳ್ತೀನಿ. ಇವಾಗ ಮನೆಯವರಿಂದ ನಾನು ಇಷ್ಟು ದೂರ ಇದ್ದೀನಿ. ಈ ಕಡೆ ಖುಷಿನೂ ಆಗ್ತಾ ಇದೆ, ಈ ಕಡೆ ಅಳುನೂ ಬರ್ತಾ ಇದೆ. ನಮ್ಮ ಮೀನಾತ್ಕೆಗೆ ಗಂಡು ಮಗು ಆಯ್ತು. ನಾನು ನೋಡಕ್ ಹೋಗ್ಬೇಕು ಅಂತ ಅನ್ಕೊಂಡ್ರೆ ನನಗಿಲ್ಲಿ ರಜಾ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ.
ಹೇ ಮಧು, ಏನಾಯ್ತು? ಯಾಕೆ ಅಳ್ತಾ ಇದೀಯಾ?
ಅದು ಅದು ಅದಕ್ಕೆ ಡೆಲಿವರಿ ಆಗಿದೆ ಅಂತೆ, ಆದ್ರೆ ಇಲ್ಲಿ ನಮ್ಗೆ ರಜಾನೇ ಕೊಡಲ್ಲ. ಅನ್ನಂಗ್ ನೋಡಿದ್ರೆ ನಾಳೆ ಎಷ್ಟೊತ್ತಿದ್ರು ಬರ್ತೀನಿ ಅಂತ ಹೇಳಿದೆ. ಏನ್ ಮಾಡ್ಬೇಕು ಅಂತ ಒಂದು ಗೊತ್ತಾಗ್ತಾ ಇಲ್ಲ ರಾಜು. ಈ- ಏನ್ ಮಾಡೋದು ಇವಾಗ?
ಅಯ್ಯೋ ಅಷ್ಟೇನಾ? ಬಾಸ್ ನಾನು ಕೇಳ್ತೀನಿ ತಗೋ, ಇಬ್ರು ಕೂಡಿ ಹೋಗಿ ಬರೋಣ, ಸರಿನಾ?
ಅಷ್ಟೇ ಅಲ್ಲ, ಗೀತಾ ಮತ್ತೆ ಪಾಂಡುರಂಗನ ಕರ್ಕೊಂಡ್ ಬಾ ಅಂತ ಹೇಳ್ದ ಅಣ್ಣ. ಇವಾಗ ನನಗೆ ಎರಡು ದಿನ ರಜಾ ಬೇಕು. ಎರಡು ದಿನ ಆದ್ರೂ ತವ್ರ ಮನೇಲಿ ಇರೋದು ಬೇಡವಾ? ಅದಕ್ಕೆ ನಾನು ನೀನು ಹೋಗೋಣ, ಅವ್ರು ಕೊಟ್ರೆ ಕರ್ಕೊಂಡು ಹೋಗೋಣ, ಇಲ್ಲ ಅಂದ್ರೆ ನಾವಿಬ್ರೇ ಹೋಗೋಣ, ಸರಿನಾ?
ಸರಿ ಆಯ್ತಮ್ಮ, ನನ್ ಮುದ್ದಿನ ಹೆಂಡತಿ ಯಾಕೆ ಅಳ್ತಾ ಇದೀಯಾ? ನೋಡಿ ಇವಾಗ ನನ್ನ ಇಷ್ಟ ಹೇಗೆ ಕಾಣ್ತಾ ಇದೆ, ಈಗ ಚೆನ್ನಾಗ್ ಕಾಣ್ತಾ ಇದೀಯಾ? ನೋಡು, ಈ ರೀತಿ ಮಾಡ್ಸ್ಕೊಂಡ್ ಬಂದಿದ್ದೀನಿ ಕಟಿಂಗು, ಅದೇ ಒಂದೇ ಹೇರ್ ಸ್ಟೈಲು, ನಮ್ಮ ಅಣ್ಣಂದು ಅದೇ ನಂದು ಅದೇ. ನೋಡಿ ನೋಡಿ ಸಾಕಾಗಿತ್ತು ಅಲ್ವಾ ನಿನಗೆ? ಅದಕ್ಕಾಗಿ ನಾನು ಹೋಗಿ ನಿನ್ನೆ ಕಟಿಂಗ್ ಮಾಡಿಸ್ಕೊಂಡ್, ಸಾರಿ ಸಾರಿ <laughs> ಬೆಳಿಗ್ಗೆ ಕಟಿಂಗ್ ಮಾಡಿಸ್ಕೊಂಡ್ ಬಂದೆ. ನೋಡು ಹೇಗ್ ಕಾಣ್ತಾ ಇದೀನಿ, ಚೆನ್ನಾಗ್ ಕಾಣ್ತಾ ಇದೀನಾ?
ವಾವ್, ಹ್ಯಾಂಡ್ಸಮ್ ಹೀರೋ ತರ ಕಾಣ್ತಾ ಇದೀಯ ರಾಜು. ನಿಜವಾಗ್ಲೂ ಇದ್ ನೀನೇನಾ? ನನಗಂತೂ ಇದ್ ನೀನಂತ ಅನಿಸ್ತಾನೆ ಇಲ್ಲ. ನಿನಗೆ ಅದೇ ಹೇರ್ ಸ್ಟೈಲೇ ಚೆನ್ನಾಗಿ ಕಾಣ್ತಾ ಇತ್ತು ಕಣೋ. ಇದೇನು ಒಂಥರ ಹೇರ್ ಸ್ಟೈಲ್ ಮಾಡಿಸ್ಕೊಂಡ್ ಬಂದ್ಬಿಟ್ಟಿದ್ಯಾ?
ಯಾಕೆ ಚೆನ್ನಾಗ್ ಕಾಣ್ತಾ ಇಲ್ವಾ?
ಚೆನ್ನಾಗೇ ಕಾಣ್ತಾ ಇದೀಯಾ, ಆದ್ರೆ <laughs> ಇವಾಗ ಯಾಕೋ ಈ ರೀತಿ ಮಾಡಿಸ್ಕೊಂಡ್ ಬಂದೆ?
ನೀನ್ ನೋಡ್ಲಿ ಅಂತ ಹೇಳಿ.
ಓ ಹೌದಾ, ತುಂಬಾ ಚೆನ್ನಾಗಿ ಕಾಣ್ತಾ ಇದೀಯಾ, ಹ್ಯಾಂಡ್ಸಮ್ ಹೀರೋ. ನಿನ್ನನ್ನ ಇವಾಗ ಯಾರಾದ್ರೂ ಮತ್ತೆ ಬೇರೆ ಯಾರಾದ್ರೂ ನೋಡಿದ್ರೆ ನಿನ್ಗೆ ಮದ್ವೆ ಆಗಿದೆ ಅಂತಾನೆ ಅನ್ಸಲ್ಲ. <laughs> ಕಾಳು ಹಾಕಕ್ಕೂ ನಿಂತು ಬಿಡ್ತಾರೆ ಗೊತ್ತಾ, ಆ ರೀತಿ ಕಾಣ್ತಾ ಇದೀಯಾ. Super, I love you Raju.
ನಿಜವಾಗ್ಲೂನಾ ಅಷ್ಟೊಂದು ಹ್ಯಾಂಡ್ಸಮ್ ಆಗಿ ಕಾಣ್ತಾ ಇದೀನ? ಹಾಗಾದ್ರೆ ಇನ್ನೊಂದು ಹುಡುಗಿ ಕಾಳಾಕ್ ನೋಡ್ಲಾ?
ಹೇ ಕೋತಿ, ಯಾಕೋ? ಹಾ, ನನ್ನನ್ನ ಬಿಟ್ಟು ನಿಂಗೆ ಇನ್ನೊಬ್ಳು ಬೇಕಾ?
ಅಯ್ಯೋ ನನ್ ಮುದ್ದಿನ ಹೆಂಡತಿ, ತಮಾಷೆ ಮಾಡ್ದೆ ಕಣೆ, ಇಷ್ಟಕ್ಕೆಲ್ಲ ಎಷ್ಟೊಂದು ಕೋಪ ಮಾಡ್ಕೋತೀಯ? ಮುಖ ನೋಡು ಗುಮ್ಮತ ಮಾಡ್ತಿದೀಯ. ಅಯ್ಯೋ ಬಾ, ಬಾಸ್ನ ಕೇಳ್ತೀನಿ, ಅವ್ರು ಹ್ಞೂ ಅಂದ್ರೆ ನಾಳೆ ಹೋಗೋಣ, ಸರಿನಾ? ಬೇಗ ಬೇಗ ಬ್ಯಾಗ್ ಪ್ಯಾಕ್ ಮಾಡ್ಕೋ, ಟೂ ಡೇಸ್ ಅಷ್ಟೇ ನೋಡು, ಆಮೇಲೆ ಮತ್ತೆ ಬಂದು ಕೆಲ್ಸಕ್ಕೆ ಜಾಯ್ನ್ ಆಗೋಣ. ಯಾಕಂದ್ರೆ ಇವಾಗಲೇ ದುಡ್ಡನ್ನ ಮಾಡ್ಕೋತಾ ಇದೀವಿ, ಆರಾಮಾಗಿ ಬಡ ಬಡ ದುಡ್ಡನ್ನ ಮಾಡ್ಕೊಳ್ಳೋಣ. ಮುಂದೆ ನಮಗೂ ಏನಾದ್ರೂ ಮಗು ಆದ್ರೆ ಎಜುಕೇಶನ್ ಬೇಕಲ್ವಾ, ಅದಕ್ಕೆ ಹೇಳ್ತಾ ಇರೋದು.
ಸರಿ ಸರಿ ಆಯ್ತು, ಅಷ್ಟೇ ಮಾಡೋಣ ಬಿಡು. ಆ, ಇವಾಗ ಹೋಗಿ ನೀನೇ ಕೇಳು, ನಾನು ಅಷ್ಟು ಅಲ್ಲಿವರೆಗೂ ಸ್ವಲ್ಪ ಮನೆಗೆ ಹೋಗಿ ಬರ್ತೀನಿ, ಸರಿನಾ?
ಆಯ್ತು ಆಯ್ತು.